Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಈಗ ಆಷಾಢ ಮಾಸ ಆಗಿರೋದ್ರಿಂದ ಆಷಾಢದ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಆಷಾಢ ಮಾಸದಲ್ಲಿ ಕೆಲವೊಂದು ಕೆಲಸಗಳನ್ನ ಮಾಡೋದ್ರಿಂದ ನಮಗೆ ಯಾವುದೇ ದೋಷನೂ ಕೂಡ ಹತ್ತಿರ ಬರಲ್ಲ. ಅಂತಹ ಕೆಲಸಗಳು ಯಾವುದ್ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ತಿಂಗಳಲ್ಲಿ ಅನೇಕ ಉಪವಾಸಗಳು, ಹಬ್ಬಗಳು ನಡೆಯುತ್ತೆ. ಅದರಲ್ಲಿ ಜಗನ್ನಾಥ ಯಾತ್ರೆ, ದೇವಶಯಾನಿ ಏಕಾದಶಿ, ಅಮಾವಾಸ್ಯೆ, ಗುಪ್ತ ನವರಾತ್ರಿ, ಚಾತುರ್ಮಾಸ ಆರಂಭ, ಏಕಾದಶಿ, ಸೂರ್ಯಕರ್ಕ ಸಂಕ್ರಾಂತಿ, ಗುರುಪೂರ್ಣಿಮೆ ಮತ್ತು ಅನೇಕ ಉಪವಾಸಗಳು ಮತ್ತು ಹಬ್ಬಗಳನ್ನ ಸಹ ಆಚರಿಸಲಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಈ ತಿಂಗಳು ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಿದರೆ ಲಕ್ಷ್ಮೀ ದೇವಿಯು ನಿಮ್ಮನ್ನು ಆಶೀರ್ವಾದ ಮಾಡ್ತಾಳೆ ಅನ್ನೋದನ್ನ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪಿತೃದೋಷ ನಿವಾರಣೆಗೆ ಈ ತಿಂಗಳಲ್ಲಿ ಹೀಗೆ ಮಾಡಬೇಕು. ಆಷಾಢ ಮಾಸದ ಸಮಯದಲ್ಲಿ ಪಿತೃದೋಷ ನಿವಾರಣೆಗೆ ಪೂರ್ವಜರಿಗೆ ತರ್ಪಣ ಮಾಡಿ ಪೂಜೆ ಮಾಡಬೇಕು. ಈ ರೀತಿ ನೀವು ನಿಮ್ಮ ಪಿತೃಗಳನ್ನು ಸಂತೋಷಗೊಳಿಸಿದ್ರೆ ಅವರು ನಿಮ್ಮ ಜೀವನದಲ್ಲಿನ ಎಲ್ಲ ಸಮಸ್ಯೆಗಳನ್ನು ತೊಡೆದು ಹಾಕ್ತಾರೆ. ಹಾಗೆಯೇ kala sarpa dosha ಕ್ಕೆ ಈ ತಿಂಗಳಲ್ಲಿ ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು. ಆಷಾಢ ಮಾಸದ ಸಮಯದಲ್ಲಿ kala sarpa dosha ವನ್ನು ತೊಡೆದು ಹಾಕಲು ಸರ್ಪ ಸಂಸ್ಕಾರ ಕಾರ್ಯ ಅಥವಾ ಪಂಚಬಲಿ ಕ್ರ ಕರ್ಮವನ್ನು ಮಾಡಬೇಕು. ಚಂದ್ರದೋಷದಿಂದ ಪರಿಹಾರ ಪಡೆಯಲು ಈ ಮಾಸದಲ್ಲಿ ಚಂದ್ರದೇವನ ಆರಾಧನೆಯು ಕೂಡ ಮಾಡ್ತಾರೆ. ಹಾಗೆ ಸೂರ್ಯದೋಷಕ್ಕೆ ಪರಿಹಾರ, ಈ ಮಾಸದಲ್ಲಿ ಸೂರ್ಯದೇವನಿಗೆ ಆರ್ಘ್ಯವನ್ನು ಅರ್ಪಿಸುವುದರಿಂದ ಸೂರ್ಯದೋಷವು ಜಾತಕದಿಂದ ದೂರ ಆಗತ್ತೆ. ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಉಪವಾಸ ಆಚರಿಸಿ ಬಡವರಿಗೆ ದಾನವನ್ನು ನೀಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಲಕ್ಷ್ಮೀದೇವಿಯ ಆಶೀರ್ವಾದಕ್ಕೋಸ್ಕರ ಆಷಾಢ ಮಾಸದಲ್ಲಿ ಪ್ರತಿದಿನ ಸಂಜೆ ಅರಳಿ ಮರದ ಕೆಳಗೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ ಮತ್ತು ನಿಮ್ಮ ಪೂರ್ವಜರನ್ನು ಸ್ಮರಿಸಿ ಹಾಗೂ ಮರದ ಸುತ್ತಲೂ ಏಳು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಹಾಗೂ ಈ ಮಾಸದಲ್ಲಿ ಈಶಾನ್ಯ ಮೂಲೆಯಲ್ಲಿ ಹಸುವಿನ ಶುದ್ಧ ತುಪ್ಪದ ದೀಪವನ್ನು ಹಚ್ಚಿ, ಇದು ಲಕ್ಷ್ಮೀದೇವಿ ಅನುಗ್ರಹವನ್ನು ತರುತ್ತೆ. ದೀಪದ ಬತ್ತಿಯು ಕೆಂಪು ಬಣ್ಣದಾಗಿದ್ದರೆ ತುಂಬ ಒಳ್ಳೆಯದು ಅಂತ ಹೇಳಲಾಗತ್ತೆ. ಹಾಗೆಯೇ hanada samasye ಪರಿಹಾರ ಆಗಬೇಕು ಅಂತಂದರೆ ಹಿಟ್ಟಿನ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಅವುಗಳನ್ನ ಮೀನುಗಳಿಗೆ ತಿನ್ನಲು ಕೊಡಬೇಕಂತೆ. ನೀವು ಈ ಕೆಲಸವನ್ನು ಮಾಡೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಎಷ್ಟೇ ಇದ್ರೂ ದೂರ ಆಗತ್ತೆ. ಅಷ್ಟೇ ಅಲ್ಲದೆ ಕಪ್ಪು ಬಣ್ಣದ ನಾಯಿಗಳಿಗೆ ತುಪ್ಪದಲ್ಲಿ ಬೇಯಿಸಿದ ರೊಟ್ಟಿಯನ್ನು ಹಾಕೋದ್ರಿಂದ ಕೂಡ ನಿಮ್ಮ ಹಣದ ಸಮಸ್ಯೆಗಳು ನಿವಾರಣೆ ಆಗತ್ತೆ. ಅದು ಈ ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ಅದು ಸಂಪೂರ್ಣವಾಗಿ ನಿಮಗೆ ಫಲ ಸಿಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಈ ಆಷಾಢ ಮಾಸದಲ್ಲಿ ನಿಮಗೇನಾದರೂ ಪಿತೃದೋಷ ಇದ್ದರೆ ಹೇಗೆ ನಿವಾರಣೆ ಮಾಡ್ಕೊಳ್ಳೋದು, kala sarpa dosha ಇದ್ದರೆ ಹೇಗೆ ಪರಿಹಾರ ಮಾಡ್ಕೊಳ್ಳೋದು, ಸೂರ್ಯ ದೋಷ ಇದ್ದರೆ ಏನು ಪರಿಹಾರ ಮಾಡ್ಕೊಳ್ಳೋದು, ಲಕ್ಷ್ಮೀ ದೇವಿಯ ಆಶೀರ್ವಾದ ಬೇಕು ಅಂದರೆ ಏನು ಮಾಡಬೇಕು, ಹಾಗೆ hanada samasye ಇದ್ದರೆ ಏನು ಮಾಡಬೇಕು ಅಂತೆಲ್ಲ ತಿಳ್ಕೊಂಡ್ರಲ್ವ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದೇ ರೀತಿಯ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching.